ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ನಾನೀಗ ದತ್ತಾತ್ರೇಯ ದೇವನ ಅವತಾರಿ ಬಾಳೇಕುಂದ್ರಿಯ ಶ್ರೀ ಪಂತ್ ಮಹಾರಾಜರ ಬಗ್ಗೆ ಮಾತನಾಡುತ್ತಿದ್ದೇನೆ. ಶ್ರೇಷ್ಠ ಅರಿವಿನ ಭಾವವಾಗಿರುವ ದತ್ತ ಪರಂಪರೆ ಭಾರತೀಯ ಸಂಸ್ಕೃತಿ ಮತ್ತು ಅಸ್ಮಿತೆಯಲ್ಲಿ ಹಾಸುಹೊಕ್ಕಾಗಿದೆ. ಹಿಂದೂ ಧರ್ಮದಲ್ಲಿ ಇದಕ್ಕೆ ಮಹತ್ವದ ಸ್ಥಾನ ಇದೆ. ಸಮಷ್ಟಿ ಅಥವಾ ಪೂರ್ಣತೆಯ ದರ್ಶನ ಮಾಡಿಸುವ ಇದರ ಮೂಲ ಕಾರಣ ಪುರುಷ ದತ್ತಾತ್ರೇಯ ದೇವ. ಈತನಲ್ಲಿ ಭಕ್ತರು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರನ ಅಂಶ ಅವತಾರಗಳನ್ನು ಕಾಣುತ್ತಾರೆ. ಈತ ಸಾಕ್ಷಾತ್ ತ್ರಿಮೂರ್ತಿಗಳ ಸಂಯೋಜಿತ ರೂಪವೆಂದೇ ಅವರು ನಂಬಿದ್ದಾರೆ. ದತ್ತ ಎಂದರೆ ಕೊಟ್ಟಿದ್ದು. ಸಪ್ತರ್ಷಿಗಳಲ್ಲೊಬ್ಬರಾದ ಅತ್ರಿ ಮಹರ್ಷಿ ಮತ್ತು ಆತನ ಪತ್ನಿ ಅನಸೂಯೆ ದಂಪತಿಗಳಿಗೆ ತ್ರಿಮೂರ್ತಿಗಳು ತಮ್ಮನ್ನು ತಾವೇ ಪುತ್ರನ ರೂಪದಲ್ಲಿ ಕೊಟ್ಟಿದ್ದರಿಂದ ಆತನಿಗೆ ದತ್ತ ಎಂದು ಹೆಸರು ಬಂದಿತು. ಈತ ಅತ್ರಿ ಋಷಿಯ ಪುತ್ರನಾಗಿದ್ದರಿಂದ ಆತ್ರೇಯ ಎಂಬ ಪದ ಸೇರಿಕೊಂಡು ದತ್ತಾತ್ರೇಯ ದೇವ ಆಗಿದ್ದಾನೆ. ಇದಿಷ್ಟು ಪೌರಾಣಿಕೇತಿಹಾಸ ಕಾಲದ ಆಕರಗಳಿಂದ ಸಿಗುವ ಮಾಹಿತಿಯಾಗಿದೆ. ಈತನ ಕಾರ್ಯಸಂಗತಿಯಾಗಿ ಅನೇಕ ಕತೆ, ಉಪಕತೆ, ದಂತಕಥೆಗಳು ಇವೆ. ಇನ್ನು ಕಾಲಚಕ್ರನ ಸುತ್ತುವಿಕೆಯಲ್ಲಿ ದತ್ತಾತ್ರೇಯನ ಅವತಾರ ರೂಪವೆಂದೇ ಪರಿಗಣಿಸಲಾಗಿರುವ ಅನೇಕ ವಿಭೂತಿ ಪುರುಷರು ಧರೆಯ ಮೇಲೆ ಆಗಿ ಹೋಗಿದ್ದಾರೆ. ಇವರೆಲ್ಲ ತಮ್ಮ ಕಾಲಘಟ್ಟದಲ್ಲಿ ಸಮಾಜದಲ್ಲಿ ಜೀವಚೈತನ್ಯ ತುಂಬುವ ಕೆಲಸ ಮಾಡಿದ್ದಾರೆ. ನೈತಿಕ ಮೌಲ್ಯಗಳು ಪ್ರಜ್ವಲಿಸುವಂತೆ ನೋಡಿಕೊಂಡಿದ್ದಾರೆ. ಇಂಥವರಲ್ಲಿ ಬೆಳಗಾವಿ ಕೇಂದ್ರ ಸ್ಥಳಕ್ಕೆ ಕೇವಲ 15 ಕಿಮಿ ದೂರದಲ್ಲಿರುವ ಬಾಳೇಕುಂದ್ರಿಯ ಶ್ರೀ ಪಂತ್ ಮಹಾರಾಜರು ಒಬ್ಬರಾಗಿದ್ದಾರೆ. ಇವರ ಸ್ಮರಣೆ ಮತ್ತು ಪ್ರೀತಿಗಾಗಿ ಭಕ್ತ ಜನರು ಈಗ ಈ ಊರನ್ನು ಪಂತ ಬಾಳೇಕುಂದ್ರಿ ಎಂದು ಕರೆಯುತ್ತಾರೆ. ಸರಳ ಸಾಮಾನ್ಯ ಜೀವನ ನಡೆಸಿದ ಪಂತ್ ಮಹಾರಾಜರು ಭಕ್ತರ ಶ್ರೇಯಸ್ಸಿಗಾಗಿ ಅನೇಕ ಅದ್ಭುತ ಕೆಲಸಗಳನ್ನು ಮಾಡಿದ್ದಾರೆ. ಪವಾಡ, ಪವಾಡ ಸದೃಶ್ಯ ಸನ್ನಿವೇಶಗಳ ಮೂಲಕ ಅವರ ಜೀವನ ತಿದ್ದಿ ಉದ್ಧರಿಸಿದ್ದಾರೆ. ನಂಬಿದವರ ಆರಾಧ್ಯನಾಗಿ ಜೀವನ ದರ್ಶನ ಮಾಡಿಸಿದ್ದಾರೆ. ಅವರು ಈಗ ಸಶರೀರವಾಗಿ ಭೂಮಿಯ ಮೇಲೆ ಇಲ್ಲದಿದ್ದರೂ ಭಕ್ತರ ಮನದಲ್ಲಿ ನೆಲೆಸಿ ಮಾರ್ಗದರ್ಶನ ಮಾಡುತ್ತಿದ್ದಾರೆ. ಅವರ ಕಷ್ಟ ಕಾರ್ಪಣ್ಯಗಳಿಗೆ ನಿವಾರಣಾ ಔಷಧಿಯಾಗಿ ಕಾಣಿಸುತ್ತಿದ್ದಾರೆ. ಪಂತ್ ಮಹಾರಾಜರ ಮಠಗಳಿಂದಲೂ ಈ ಸೇವಾ ಕೈಂಕರ್ಯಗಳು ನಿರಂತರವಾಗಿ ಮುಂದುವರಿದಿವೆ. ತತ್ವ ಸಿದ್ಧಾಂತಗಳ ಪ್ರಚಾರ ಪ್ರಸಾರ ನಡೆದಿದೆ. ಸಾಮಾಜಿಕ ಕಟ್ಟುಪಾಡುಗಳನ್ನು ಕಿತ್ತೊಗೆದು ಎಲ್ಲರನ್ನೂ ಸಮಾನವಾಗಿ ಕಾಣುವ ಮತ್ತು ವಿಶ್ವ ಪ್ರಜ್ಞೆ ಬೆಳೆಸುವ ಅವಧೂತ ಸಂಪ್ರದಾಯದ ಸಂತ ಶ್ರೇಷ್ಠರಾಗಿಯೂ ಕಾಣಿಸುವ ಪಂತ್ ಮಹಾರಾಜರು ಜೀವಿ ಬ್ರಹ್ಮದಿಂದ ಬೇರೆಯಲ್ಲ, ಅದು ಅದರ ಒಂದು ಅಂಶ, ಅಂದರೆ ಒಂದೇ. ಅರ್ಥಾತ್ ಶ್ರೀ ಆದಿ ಶಂಕರಾಚಾರ್ಯರ ಅಹಂ ಬ್ರಹ್ಮಾಸ್ಮಿಯ ಅದ್ವೈತ ಸಿದ್ಧಾಂತದ ಬೋಧನೆ ಮಾಡಿದರು. ಮಾನವೀಯತೆ ಎತ್ತಿ ಹಿಡಿದ ಶ್ರೀ ದತ್ತ ಪ್ರೇಮಲಹರಿ ಆ ಕಾಲಘಟ್ಟದಲ್ಲಿ ಜನಮಾನಸದ ಮೇಲೆ ದೊಡ್ಡ ಪರಿಣಾಮ ಬೀರಿತು. ಇದರಿಂದಾಗಿ ಇವರ ಭಕ್ತ ಸಮೂಹ ಬೆಳೆಯುತ್ತಾ ಹೋಯಿತು. ಈಗದು ಕರ್ನಾಟಕ, ಮಹಾರಾಷ್ಟ್ರ, ಗೋವಾದಲ್ಲಷ್ಟೇ ಅಲ್ಲ, ಇಡೀ ದೇಶವ್ಯಾಪಿಯಾಗಿ ಹರಡಿದೆ. ಇವರೆಲ್ಲ ಶ್ರೀ ಪಂತ್ ಮಹಾರಾಜರ ಬೋಧನಾ ಸಾರವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಪಾರಮಾರ್ಥಿಕ ಸಾರ್ಥಕತೆ ಕಾಣುತ್ತಿದ್ದಾರೆ. ಶ್ರೀ ಪಂತ್ ಮಹಾರಾಜರಿಗೆ ಸಮರ್ಪಿತವಾಗಿದ್ದಾರೆ. ಶ್ರೀ ಪಂತ್ ಮಹಾರಾಜರು ಸ್ವಾತಂತ್ರ್ಯ ಪೂರ್ವ ಕಾಲದಲ್ಲಿ ಅವತರಿಸಿ ಜೀವಿಸಿದವರು. ದೇಶಸ್ಥ ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದ ಇವರ ಮೂಲ ಹೆಸರು ದತ್ತಾತ್ರೇಯ ರಾಮಚಂದ್ರ ಕುಲಕರ್ಣಿ ಅಥವಾ ಈಗಿನ ಶ್ರೀ ಪಂತ್ ಮಹಾರಾಜ್ ಬಾಳೇಕುಂದ್ರಿ. ಇವರು ತಾಯಿ ಸೀತಾಬಾಯಿಯವರ ತವರು ಹಾಗೂ ಸೋದರ ಮಾವ ಶ್ರೀಪಾದ ಪಂತರ ಮನೆ ದಡ್ಡಿ ಗ್ರಾಮದಲ್ಲಿ 3/9/1855ರಂದು ಮಧ್ಯಾಹ್ನ 3 ಗಂಟೆಗೆ ಚೊಚ್ಚಲ ಮಗುವಾಗಿ ಜನಿಸಿದರು. ಈ ಗ್ರಾಮ ಕರ್ನಾಟಕ, ಮಹಾರಾಷ್ಟ್ರ ರಾಜ್ಯಗಳ ಗಡಿಯಲ್ಲಿದ್ದು ಕರ್ನಾಟಕದ ಹುಕ್ಕೇರಿ ತಾಲೂಕಿನ ವ್ಯಾಪ್ತಿಗೆ ಒಳಪಟ್ಟಿದೆ. ಗ್ರಾಮಕ್ಕೆ ಕೇವಲ ಅರ್ಧ ಕಿಮಿ ದೂರದಲ್ಲಿ ಪವಿತ್ರ ಘಟಪ್ರಭಾ ಮತ್ತು ಮಹಾರಾಷ್ಟ್ರದಿಂದ ಹರಿದು ಬರುವ ತಾಮ್ರಪರ್ಣಿ ನದಿಗಳ ಸಂಗಮ ಸ್ಥಳವಿದೆ. ಇದು ನದಿ ವನಗಳಿಂದ ಕೂಡಿದ ನೈಸರ್ಗಿಕ ತಪೋವನ ರೀತಿಯ ಪರಿಸರದ ನಿರ್ಮಾಣ ಮಾಡಿದೆ. ದಡ್ಡಿ ಗ್ರಾಮ ಅನೇಕ ಪ್ರಸಿದ್ಧ ದೇವಾಲಯಗಳು ಇರುವ ಪುಣ್ಯಭೂಮಿಯಾಗಿದೆ. ಇದು ಪಂತ್ ಮಹಾರಾಜರ ಮೇಲೆ ಬಾಲ್ಯದಲ್ಲಿ ಗಾಢ ಪ್ರಭಾವ ಬೀರಿ ಆಧ್ಯಾತ್ಮದ ಸೆಳೆತಕ್ಕೊಳಗಾಗುವಂತೆ ಮಾಡಿತು. ಮಗುವಿಗೆ ದತ್ತ ಹೆಸರಿನ ನಾಮಕರಣ ದಡ್ಡಿ ಗ್ರಾಮದಲ್ಲಿ ಹಾಗೂ 8ನೇ ವಯಸ್ಸಿಗೆ ಉಪನಯನ ಕಾರ್ಯಕ್ರಮ ತಂದೆಯ ಊರಾದ ಬಾಳೆಕುಂದ್ರಿಯಲ್ಲಿ ಜರುಗಿತು. ವಿದ್ಯಾಭ್ಯಾಸಕ್ಕಾಗಿ ಅವರು ದಡ್ಡಿ ಗ್ರಾಮಕ್ಕೆ ತೆರಳಿದರು. ಬರಗಾಲ ಮತ್ತು ಇತರೆ ಪ್ರಾಕೃತಿಕ ತಾಪತ್ರಯಗಳಿಂದಾಗಿ ಪಂತ್ ಮಹಾರಾಜರ ಬಾಲ್ಯ ಜೀವನ ಕಷ್ಟದಲ್ಲಿಯೇ ಕಳೆಯಿತು. ಇದರಲ್ಲಿಯೇ ಅವರು ಶ್ರದ್ಧೆ ವಹಿಸಿ ಶಿಕ್ಷಣ ಪಡೆದರು. ಇದರ ಫಲವಾಗಿ 1887ರಲ್ಲಿ ಮ್ಯಾಟ್ರಿಕ್ ಪರೀಕ್ಷೆ ತೇರ್ಗಡೆಯಾದರು. ನಂತರ ಬೆಳಗಾವಿಯಲ್ಲಿ ಆಗ ಲಂಡನ್ ಮಿಷನ್ ಶಾಲೆ ಎಂದು ಕರೆಯಲ್ಪಡುತ್ತಿದ್ದ ಈಗಿನ ಬೆನನ್ ಸ್ಮಿತ್ ಹೈಸ್ಕೂಲಿನಲ್ಲಿ 23 ವರ್ಷಗಳ ಕಾಲ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದರು. ಆದರ್ಶ ಶಿಕ್ಷಕರೆಂದೇ ಪ್ರಸಿದ್ಧರಾಗಿದ್ದರು. ಪಂತ್ ಮಹಾರಾಜರದ್ದು ಹೋರಾಟದ ಜೀವನವೇ ಆಗಿತ್ತು. ಕುಟುಂಬದ ಸದಸ್ಯರ ಪೋಷಣೆಗೆ ಸದಾ ಶ್ರಮಿಸಿದರು. ಆದರೂ ಎಂಥದ್ದೇ ಸ್ಥಿತಿಯಲ್ಲೂ ಆಧ್ಯಾತ್ಮ ಮತ್ತು ಪಾರಮಾರ್ಥಿಕ ಸಾಧನೆಯನ್ನು ಬಿಟ್ಟಿರಲಿಲ್ಲ. ಇವರು 20ನೇ ವಯಸ್ಸಿನಲ್ಲಿದ್ದಾಗ, ಅಂದರೆ 1875ನೇ ಇಸ್ವಿಯ ಅಶ್ವಿನ ಮಾಸದ ಗುರುದ್ವಾದಶಿಯಂದು ಹಿಂದಿನ ಜಂಬೂಗಿರಿ ಶಿಖರ ಮತ್ತು ಈಗಿನ ಕರಡಿಗುದ್ದಿ ಗುಡ್ಡದ ಮೇಲೆ ತಪೋನಿರತ ಪರಮಹಂಸ ಬಾಲಾವಧೂತ ಬಾಲಮುಕುಂದ ಎಂಬ ಸದ್ಗುರು ಅವಧೂತ ಸಂಪ್ರದಾಯದ ದೀಕ್ಷೆ ನೀಡಿ ಅದನ್ನು ಮುನ್ನಡೆಸಿಕೊಂಡು ಹೋಗಲು ಆಶೀರ್ವದಿಸಿದರು. ಸಂಸಾರಿಯಾಗಿದ್ದುಕೊಂಡು ಪಾರಮಾರ್ಥಿಕ ಹಾದಿಯಲ್ಲಿ ಶಿಖರಪ್ರಾಯ ಸಾಧನೆ ಮಾಡಲು ತಿಳಿಸಿದರು. ಪಂತ್ ಮಹಾರಾಜರು ಅದೇ ಹಾದಿಯಲ್ಲಿ ನಡೆದರು. ದೀಕ್ಷೆ ಪಡೆದ ಸಮಯ ನವರಾತ್ರಿ, ದೀಪಾವಳಿಯ ಸಂದರ್ಭದ್ದಾಗಿದ್ದರಿಂದ ಆಧ್ಯಾತ್ಮಿಕ ಸಾಧನೆಯಲ್ಲಿ ಹೊಸ ಬೆಳಕಾದರು. 18-4-1882ರಂದು ದಡ್ಡಿ ಗ್ರಾಮದ ಸೋದರ ಮಾವ ಶ್ರೀಪಾದ ಪಂತರ ಮಗಳು ಯಮುನಕ್ಕನ ಜತೆಗೆ ಮದುವೆಯಾದರು. ಇವರು ಹೆಚ್ಚಾಗಿ ಅವಧೂತ್ ನವನಾಥ್ ಪಂಥದಲ್ಲಿ ಗುರುತಿಸಲ್ಪಡುತ್ತಾರೆ. ತಮ್ಮ ಕೃತಿ, ಬರಹ, ಬೋಧನೆಗಳ ಮೂಲಕ ತತ್ವಶಾಸ್ತ್ರಕ್ಕೂ ಬಹುದೊಡ್ಡ ಕೊಡುಗೆ ನೀಡಿದ್ದಾರೆ. 1892 ಅಕ್ಟೋಬರ್ 16ರಿಂದ 27ರವರೆಗೆ ಬೆಳಗಾವಿಗೆ ಭೇಟಿ ನೀಡಿದ್ದ ಸ್ವಾಮಿ ವಿವೇಕಾನಂದರ ಜತೆಗೆ ಹಲವು ಗಂಟೆಗಳ ಕಾಲ ಚರ್ಚೆ ಮಾಡಿದ್ದಾರೆ. 1885ರ ಬೇಸಿಗೆ ಸಂದರ್ಭದಲ್ಲಿ ಶ್ರೀ ಪಂತ್ ಮಹಾರಾಜರು ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಮಠಕ್ಕೆ ಭೇಟಿ ನೀಡಿದಾಗ ಸಿದ್ಧಾರೂಢ ಸ್ವಾಮಿಗಳು ಅತೀವ ಆನಂದಪಟ್ಟಿದ್ದರು. ಶ್ರೀ ಪಂತರಿಗಿದ್ದ ಆಧ್ಯಾತ್ಮಿಕ ಆಳಜ್ಞಾನ ಅರಿತಿದ್ದ ಸಿದ್ಧಾರೂಢರು ಅವರನ್ನು ಯೋಗ್ಯ ರೀತಿಯಲ್ಲಿ ಉಪಚರಿಸಿದ್ದಲ್ಲದೆ ಹೆಗಲ ಮೇಲೆ ಹೊತ್ತು ಕುಣಿದಿದ್ದರು ಎನ್ನುವ ಮಾತು ಇದೆ. ಯೋಗಿಯಾಗಿಯೂ ಗೋಚರಿಸುವ ಪಂತರು ತಮ್ಮನ್ನು ಅನುಮಾನಿಸಿದವರಿಗೆ ಸತ್ಯದ ದರ್ಶನ ಮಾಡಿಸಿದ್ದಾರೆ. ಕೆಲವರಿಗೆ ಜಗದಂಬೆ, ಇನ್ನೂ ಕೆಲವರಿಗೆ ತ್ರೈಮೂರ್ತಿ ದತ್ತಾತ್ರೇಯನ ರೂಪದಲ್ಲಿ ಸ್ವರೂಪದಲ್ಲಿ ದರ್ಶನ ಕೊಟ್ಟಿದ್ದಾರೆ.
ಕಷ್ಟದಲ್ಲಿರುವ ಭಕ್ತರಿಗೆ ಅನೇಕ ರೂಪ ವೇಷದಲ್ಲಿ ಹೋಗಿ ನೆರವಾಗಿದ್ದಾರೆ, ಜೀವದಾನ ಮಾಡಿದ್ದಾರೆ. ಹೀಗಾಗಿಯೇ ಇವರನ್ನು ಭಕ್ತರು ದತ್ತಾತ್ರೇಯನ ಅವತಾರಿ ಎಂದು ನಂಬಿದ್ದಾರೆ. ಇದಕ್ಕೆ ತಲೆಮಾರುಗಳ ಹಿಂದಿನ ನಿದರ್ಶನವೂ ಇದೆ. ಇದರ ಕೊಂಡಿ ಗಾಣಗಾಪುರದಲ್ಲಿದೆ. ಇದು ದತ್ತ ಸಂಪ್ರದಾಯದ ಪ್ರಸಿದ್ಧ ಪುಣ್ಯಕ್ಷೇತ್ರವಾಗಿದೆ. ಇಲ್ಲಿ ಭೀಮಾ ಮತ್ತು ಅಮರಜ ನದಿಗಳು ಸಂಗಮವಾಗುತ್ತವೆ. ಇದು ಈಗ ಕರ್ನಾಟಕ ರಾಜ್ಯದ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನಲ್ಲಿದೆ. ಈ ಕ್ಷೇತ್ರದಲ್ಲಿ ಶ್ರೀ ನರಸಿಂಹ ಸರಸ್ವತಿ ಎಂಬ ಯತಿಗಳು ಆಗಿ ಹೋಗಿದ್ದಾರೆ. ಇವರನ್ನು ದತ್ತಾತ್ರೇಯ ದೇವನ ಸಾಕ್ಷಾತ್ ಅವತಾರವೆಂದೇ ಭಕ್ತರು ನಂಬಿದ್ದಾರೆ. ಇದೇ ಪರಿಸರ ಪ್ರದೇಶದಲ್ಲಿ ಶ್ರೀ ಪಂತ್ ಮಹಾರಾಜರ ಪೂರ್ವಜರು ವಾಸಿಸುತ್ತಿದ್ದರು. ದಾಖಲೆಯಲ್ಲಿ ಈ ಗ್ರಾಮ ದೇವುಳಗಾಮ ಎಂದು ತಿಳಿಯುತ್ತದೆ. ಆದರೆ ಕಲಬುರಗಿ ಜಿಲ್ಲೆಯಲ್ಲಿ ಇಂಥ ಹೆಸರಿನ ಯಾವುದೇ ಊರು ಇಲ್ಲ. ನಾಂದೇಡ ಮತ್ತು ಪಂಢರಪುರ ಕಡೆಗೆ ಇವೆ ಎನ್ನಲಾಗುತ್ತಿದೆ. ಇವು ಶ್ರೀ ಕ್ಷೇತ್ರ ಗಾಣಗಾಪುರಕ್ಕೆ ದೂರದ ಊರುಗಳಾಗಿವೆ. ಹೀಗಾಗಿ ಇವುಗಳಲ್ಲಿ ಯಾವುದೇ ಒಂದು ಊರು ಪೂರ್ವಜರದ್ದು ಆಗಿರಲಿಕ್ಕಿಲ್ಲ ಎಂಬ ಅಭಿಪ್ರಾಯ ಇದೆ. ಆದರೆ ಕಲಬುರಗಿ ಜಿಲ್ಲಾ ಗಡಿಗೆ ತಾಗಿಕೊಂಡು ಭೀಮಾ ನದಿ ತಟದ ಮೇಲೆ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ದೇವಣಗಾಂವ ಎಂಬ ಊರು ಇದೆ. ಇಲ್ಲಿ ದತ್ತ ಮಂದಿರ ಇಲ್ಲದಿದ್ದರೂ ಪ್ರತಿ ವರ್ಷ ಶ್ರೀ ಪಾಂಡುರಂಗನ ಸಪ್ತಾಹ ದಿಂಡಿ ನಡೆಯುತ್ತದೆ. ಗಾಣಗಾಪುರಕ್ಕೆ ಸಮೀಪದಲ್ಲಿದೆ. ದೇವಣಗಾಂವ, ಅಫಜಲಪುರ ಮತ್ತು ಚೌಡಾಪುರ ಮಾರ್ಗವಾಗಿ ಪ್ರಯಾಣಿಸಿದರೆ ಗಾಣಗಾಪುರ 32 ಕಿಮಿ ಅಂತರದಲ್ಲಿದೆ. ದೇವಣಗಾಂವ ಬಗಲೂರು ಮಾರ್ಗವಾಗಿ ಹೋದರೆ ಗಾಣಗಾಪುರ 20 ಕಿಮಿ ಒಳಗಡೆ ಇದೆ. ಇನ್ನು ಭೀಮಾ ನದಿ ತಟ ಹಿಡಿದು ನಡೆದು ಹೋದರೆ ಕೆಲವೇ ಕಿಮಿಯಲ್ಲಿ ಗಾಣಗಾಪುರ ತಲುಪಬಹುದು. ಹೀಗಾಗಿ ದೇವಣಗಾಂವವೇ ಶ್ರೀ ಪಂತ್ ಮಹಾರಾಜರ ಪೂರ್ವಜರ ಊರು ಆಗಿರಬಹುದು ಎನ್ನುವ ವಾದ ಬಲ ಪಡೆಯುತ್ತದೆ. ಇದನ್ನು ಒಪ್ಪುವುದಾದರೆ ಈ ಊರಿನ ವತನದಾರಿಕೆ ಹೊಂದಿದ್ದ ನರಸಿಂಹ ಪಂತ್ ದೇಶಪಾಂಡೆ ಎಂಬುವರು ಇದ್ದರು. ಇವರು ಆ ಕಾಲದಲ್ಲಿ ಹೆಚ್ಚಾಗಿದ್ದ ಅನಾಚಾರ ತಡೆಯಲು ಮತ್ತು ಜನರಲ್ಲಿ ಶ್ರದ್ಧಾಭಕ್ತಿ ಬೆಳೆಸಲು ಒಂಟಿ ಕಾಲಿನ ಮೇಲೆ ನಿಂತು ಶ್ರೀ ಗುರು ದತ್ತಾತ್ರೇಯ ಸ್ವಾಮಿಯ ಚರಿತ್ರ ಪಠಣ ಸಪ್ತಾಹ ಮಾಡಿದರು. ಇದರಿಂದ ಪ್ರಸನ್ನನಾದ ದತ್ತಾತ್ರೇಯ ದೇವ ಪ್ರತ್ಯಕ್ಷನಾಗಿ ನಾನು ನಿನ್ನ 7ನೇ ಪೀಳಿಗೆಯಲ್ಲಿ ಅವತರಿಸುತ್ತೇನೆ ಎಂದು ಹೇಳಿ ಅಂತರ್ಧಾನವಾದ ಎನ್ನುವ ಮಾಹಿತಿ ಸಿಕ್ಕುತ್ತದೆ.
ಕಾಲಾಂತರದಲ್ಲಿ ನರಸಿಂಹ ಪಂತ್ ದೇಶಪಾಂಡೆಯವರ ಪೀಳಿಗೆಯವರು ಅಲ್ಲಲ್ಲಿ ವಲಸೆ ಹೋದರು. ಇದರಲ್ಲಿ ಬಾಳೆಕುಂದ್ರಿಗೆ ಬಂದ ಶ್ರೀ ಪಂತ್ ಮಹಾರಾಜರ ತಂದೆ ರಾಮಚಂದ್ರ ಪಂತರ ಪೂರ್ವಜರದ್ದು ಒಂದಾಗಿತ್ತು. ರಾಮಚಂದ್ರ ಪಂತರು ನರಸಿಂಹ ಪಂತ್ ದೇಶಪಾಂಡೆಯವರ ಏಳನೇ ತಲೆಮಾರಾಗಿತ್ತು. ಹೀಗಾಗಿ ಶ್ರೀ ಪಂತ್ ಮಹಾರಾಜರ ಜನ್ಮವನ್ನು ಶ್ರೀ ದತ್ತಾತ್ರೇಯ ದೇವನ ಅವತಾರವೆಂದೇ ನಂಬಲಾಗುತ್ತದೆ. ಪಂತ್ ಮಹಾರಾಜರು ಬೆಳಗಾವಿ ಮತ್ತು ಬಾಳೇಕುಂದ್ರಿ ಎರಡೂ ಕಡೆಗೂ ಭಕ್ತರಿಗೆ ದರ್ಶನ ಮತ್ತು ಬೋಧನೆ ಮಾಡುತ್ತಿದ್ದರು. ಆದರೆ ವೃತ್ತಿಯಲ್ಲಿ ಅವರು ಶಿಕ್ಷಕರಾಗಿದ್ದರಿಂದ ಬೆಳಗಾವಿ ಅವರಿಗೆ ಕಾಯಕ ಕ್ಷೇತ್ರವಾಗಿತ್ತು. ಬಾಳೇಕುಂದ್ರಿ ಅಧ್ಯಾತ್ಮ ಸಾಧನೆಯ ಪ್ರಧಾನ ಕೇಂದ್ರವಾಗಿತ್ತು. ಕನ್ನಡ, ಮರಾಠಿ, ಸಂಸ್ಕೃತ, ಇಂಗ್ಲಿಷ್ ಒಳಗೊಂಡು ಬಹುಭಾಷಾ ತಿಳಿದಿದ್ದ ಶ್ರೀ ಪಂತರು ಏಕತಾರಿ ತಂತಿವಾದ್ಯದ ಮೂಲಕ ಭಜನೆ ಮಾಡುತ್ತಿದ್ದರು. ಬೆಳಗಾವಿಯಲ್ಲಿ ಇರುವಷ್ಟು ಕಾಲವೂ ಅವರು ಪರಿವಾರದೊಂದಿಗೆ ಬಸವಣ್ಣ ಗಲ್ಲಿಯ ಬಾಡಿಗೆ ಮನೆಯಲ್ಲಿಯೇ ಇದ್ದರು. 16-10-1905ರಂದು ಇದೇ ಮನೆಯಲ್ಲಿ ಇಹಲೋಕ ತ್ಯಜಿಸಿದರು. ಭಕ್ತರು ಅವರ ಪಾರ್ಥಿವ ಶರೀರವನ್ನು ಢಮಣಿ ಗಾಡಿಯಲ್ಲಿಟ್ಟು ಮೆರವಣಿಗೆ ಮೂಲಕ ಬಾಳೆಕುಂದ್ರಿಗೆ ತಂದರು. ಇಲ್ಲಿ ಅವರ ತಪೋಭೂಮಿ ಮಾವಿನ ಬನದಲ್ಲಿ ಶಾಸ್ತ್ರಬದ್ಧವಾಗಿ ಅಗ್ನಿ ಸಂಸ್ಕಾರ ನೆರವೇರಿಸಿದರು. ಶ್ರೀ ಪಂತ್ ಮಹಾರಾಜರ ಚಿತೆಗೆ ಅಗ್ನಿ ಸ್ಪರ್ಶ ಮಾಡಿದ ಜ್ವಾಲೆಯನ್ನು ಶಕ್ತಿ ಮತ್ತು ಚೈತನ್ಯದ ಸ್ವರೂಪವಾಗಿ ಇಂದಿಗೂ ಶಾಶ್ವತವಾಗಿ ಕಾಯ್ದುಕೊಳ್ಳಲಾಗಿದೆ. ಅದಕ್ಕೊಂದು ಸ್ಥಳ ಮತ್ತು ಭದ್ರ ಅಗ್ನಿಕುಂಡದ ವ್ಯವಸ್ಥೆ ಮಾಡಲಾಗಿದೆ. ಹೋಮದ ರೀತಿಯಲ್ಲಿ ಅದು ಸದಾ ಮಂಗಳಮಯವಾಗಿ ಉರಿಯುತ್ತಿರುತ್ತದೆ. ಇದಕ್ಕೆ ಅವಧೂತ ಧುನಿ ಎಂದು ಹೆಸರಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರು ಅಗ್ನಿಕುಂಡಕ್ಕೆ ಕಟ್ಟಿಗೆ ಹಾಕಿ ಭಕ್ತಿಯ ಸಮರ್ಪಣೆ ಮಾಡುತ್ತಾರೆ. ಶ್ರೀ ಪಂತ್ ಮಹಾರಾಜರ ಪಾರ್ಥಿವ ಶರೀರದ ಚಿತೆ ಉರಿದ ಸ್ಥಳದಲ್ಲಿ ಅದೇ ವರ್ಷ ಪವಿತ್ರ ಔದುಂಬರ ಗಿಡ ನೆಡಲಾಗಿದೆ. ಅದು ಕಾಯಿ ಹಣ್ಣುಗಳನ್ನು ನೀಡುತ್ತಾ ಈಗಲೂ ನಳನಳಿಸುತ್ತಿದೆ. ಇದಕ್ಕೆ ತಾಗಿಕೊಂಡೇ ಶ್ರೀ ಪಂತ್ ಮಹಾರಾಜರ ಮಂದಿರದ ನಿರ್ಮಾಣ ಮಾಡಲಾಗಿದೆ. ಇವರಿಗೆ ಸಂಬಂಧಿಸಿದ ಪಂಚಾಗ್ನಿ ಸಾಧನಾ ಶಿಲೆ ಒಳಗೊಂಡು ಇತರೆ ಪರಿಕರಗಳನ್ನು ಇಲ್ಲಿ ಸಂರಕ್ಷಿಸಿ ಇಡಲಾಗಿದೆ.
ಶ್ರೀ ಪಂತ್ ಮಹಾರಾಜರನ್ನು ಸ್ಮರಿಸುವ ಪುಣ್ಯತಿಥಿ ಮಹೋತ್ಸವ ಪ್ರತಿ ವರ್ಷ ಅಕ್ಟೋಬರ್ ತಿಂಗಳಿನಲ್ಲಿ 3 ದಿನಗಳ ಕಾಲ ನಡೆಯುತ್ತದೆ. ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾ ರಾಜ್ಯಗಳಿಂದ ಭಕ್ತರ ದಂಡು ಬರುತ್ತದೆ. ಮೊದಲ ದಿನ ಬೆಳಗಾವಿ ಸಮಾದೇವಿ ಗಲ್ಲಿಯಲ್ಲಿರುವ ಶ್ರೀ ಪಂತ್ ವಾಡೆಯಿಂದ ಪ್ರೇಮಧ್ವಜ ಮೆರವಣಿಗೆ ಹೊರಟು ಬಾಳೆಕುಂದ್ರಿಯಲ್ಲಿರುವ ಪಂತ್ ವಾಡೆಗೆ ತಲುಪುವುದು. ಇದೇ ಮೆರವಣಿಗೆ ಸಂಜೆ ಇಲ್ಲಿಂದ ಶ್ರೀ ಪಂತರ ತಪೋಭೂಮಿಗೆ ತೆರಳುವುದು. ಎರಡನೆಯ ದಿನ ಪುಣ್ಯಸ್ಮರಣೆ ನಡೆಯುತ್ತದೆ. ಇದೇ ಊರಿನ ವಾಡೆಯಿಂದ ಪಲ್ಲಕ್ಕಿ ಬರುತ್ತದೆ. ಮೂರನೆಯ ದಿನ ಮಹಾಪ್ರಸಾದ ಜರುಗುತ್ತದೆ. ಎಲ್ಲ ಧರ್ಮೀಯರೂ ಪಾಲ್ಗೊಂಡು ಭಕ್ತಿ ಭಾವದಲ್ಲಿ ಒಂದೆಡೆ ಸೇರಿ ಊಟ ಮಾಡುತ್ತಾರೆ. ಇದು ಶ್ರೀ ಪಂತ್ ಮಹಾರಾಜರ ಆಶಯಕ್ಕನುಗುಣವಾಗಿ ನಡೆಯುತ್ತದೆ. ನಮಸ್ಕಾರ.
ಬೆಳಗಾವಿ ಪಂತ ಬಾಳೇಕುಂದ್ರಿಯ ಪಂತ್ ಮಹಾರಾಜರ ಯಾತ್ರಾ ಮಹೋತ್ಸವ 2023ರ ಬೆಳಗಿನ ಆರತಿಯ ಈ ಮನಮೋಹಕ ದೃಶ್ಯವನ್ನು ಸಾಂಬ್ರಾದ ದಿಲೀಪ್ ಚವಾಣ್ ಚಿತ್ರೀಕರಿಸಿ ಕಳುಹಿಸಿದ್ದಾರೆ.